ನಮ್ಮೆಲ್ಲರ ನೆಚ್ಚಿನ ರಮೇಶ್ ಅರವಿಂದ್ ಸರ್. ದೊಡ್ಡ ಚಪ್ಪಾಳೆಗಳೊಂದಿಗೆ ಮಗದೊಮ್ಮೆ ಧನ್ಯವಾದಗಳ ರಮೇಶ್ ಸರ್ಗೆ ತಿಳಿಸೋಣ. Thank you so much sir. ದಯಮಾಡಿ ತಾವೆಲ್ಲರೂ ಕೂಡ ಶಾಂತ ರೀತಿಯಾಗಿ ಕುಳಿತುಕೊಳ್ಬೇಕು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವಂತಹ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸದಾಶಿವ ಸ್ವಾಮಿಗಳು, ಹುಕ್ಕೇರಿ ಮಠ, ಹಾವೇರಿ ಪರಮ ಪೂಜ್ಯರು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡ್ಬೇಕು ಅಂತ. ನಿಮ್ಮೆಲ್ರಿಗೂ ಕೂಡ ಇನ್ನೊಂದು ಒಳ್ಳೆಯ ಸುದ್ದಿ ನೀವೆಲ್ಲರೂ ಕೂಡ ಕೇಳ್ತಾ ಇರುವಂತದ್ದು. ಈಗ ನಾನೇನು ಮಾತಾಡಲ್ಲ, ಡೈರೆಕ್ಟ್ ಸರ್ ನೀವು ಕಂಟಿನ್ಯೂ ಮಾಡಿ.
ಇಲ್ಲ, ನನ್ನ ಹಾಡ್ಬೇಕು ಅಂದ್ರು ಸುಮ್ನೆ ಯಾಕೆ ಅದೆಲ್ಲ ಬೇಡ. ಅಲ್ಲ, ಗೊತ್ತಿರೋ ವಿಷಯಗಳನ್ನೇ ಸರಿಗ್ ಮಾಡಲ್ಲ, ಗೊತ್ತಿಲ್ದೇ ಇರೋ ವಿಷಯ ಎಲ್ಲ ಯಾಕೆ ಅಂತ. ಹಾಗಾಗಿ ಒಂದ್ ಡೈಲಾಗ್ ಹೇಳ್ಬಿಡ್ತೀರಿ, ಅದು ನಮ್ಮ ಸಂಸ್ಕೃತಿಗೆ ಬಹಳ ಹತ್ರವಾದ ವಿಷಯ ಇದು. ಈ ಚಿತ್ರ ಬಂದು ಅಮೆರಿಕ ಅಮೆರಿಕ ಅಂತ ಒಂದು ಚಿತ್ರ ಮಾಡಿದೆ ನಾನು ಇಪ್ಪತ್ತೈದು ವರ್ಷಗಳ ಹಿಂದೆ. ಅದರ ಸಂದೇಶ ಏನು ಅಂದ್ರೆ, ನೀವ್ ಏನೇನ್ ಸಾಧನೆ ಮಾಡ್ಬೇಕು ಅಂತ ಆಸೆ ಪಡ್ತೀರೋ ಅದನ್ನೆಲ್ಲ ಇಲ್ಲೇ ಭಾರತದಲ್ಲೇ ಮಾಡ್ಬೋದು, ಅದಕ್ಕೋಸ್ಕರ ನೀವು ಬೇರೆ ದೇಶಕ್ಕೆ ಹೋಗ್ಬೇಕಾಗಿಲ್ಲ ಅನ್ನೋದು ನನ್ನ ಪಾತ್ರದ ವಾದ. ನನ್ನ ಪಾತ್ರದ ಹೆಸರು ಸೂರ್ಯ ಅಂತ. ನನಗೊಬ್ಬ ಫ್ರೆಂಡ್ ಇರ್ತಾನೆ, ಅವನು ಹೇಳ್ತಾನೆ ಇಲ್ಲ ಇಂಡಿಯಾದಲ್ಲಿ ಏನು ಸಾಧ್ಯ ಇಲ್ಲ, ನಾನು ಹೊರದೇಶಕ್ಕೆ ಹೋಗಿ ಅಲ್ಲಿ ಸಾಧನೆ ಮಾಡ್ತೀನಿ ಅಂತ ಹೋಗ್ತಾನೆ. ಅವನಿಂದ ಆಗೋದಿಲ್ಲ, ನಾನು ಇಂಡಿಯಾದಲ್ಲಿ ಇದ್ದು ಸಾಧನೆ ಮಾಡ್ತೀನಿ, ಅದು ಕತೆ. ನಾನ್ ಮಧ್ಯದಲ್ಲಿ ಅಮೆರಿಕಾಗ್ ಹೋಗ್ತೀನಿ. ಅಲ್ಲಿ ಒಂದ್ ಕಡೆ ನಾನು ಅವನು ಒಂದೇ ಹುಡುಗಿನ ಪ್ರೀತಿಸಿರ್ತೀವಿ, ಹೇಮಾ ಪಾತ್ರ ಮಾಡಿದ್ರು. ಮಧ್ಯ ರಸ್ತೆಯಲ್ಲಿ ಕಾರಲ್ಲಿ ಹೋಗ್ತಾ ಇರ್ತೀವಿ ಮಧ್ಯರಾತ್ರಿಯಲ್ಲಿ, ನನ್ನ ಕೆಳಗೆ ಇಳಿಸ್ಬಿಟ್ಬಿಟ್ಟು ಓಡೋಗ್ತಾನೆ. ಅಲ್ಲಿ ಬರುವಂತ ಡೈಲಾಗ್ ಇದು, ಹೋಗಲ್ಲ ಹೋಗ, ನಾನೇ ನಿನ್ ಕಾಲ್ ನಂಬ್ಕೊ ಹುಟ್ಟಿಲ್ಲ, ಸ್ವಂತ ಕಾಲ್ ನಂಬ್ಕೊ ಹುಟ್ಟಿದೀನಿ, ಬಂದ್ಬಿಟ್ಟ ಸಪೋರ್ಟ್ ಮಾಡಕ್ಕೆ. ಅವನು ಯಾರೋ ನಮ್ ದೇಶನ ಬೈಯಕ್ಕೆ? ಅವನ್ ಹುಟ್ಟಿದ್ದು ಇಂಡಿಯಾದಲ್ಲಿ, ಯೋಚನೆ ಮಾಡಕ್ ಕಲ್ತಿದ್ದು ಇಂಡಿಯಾದಲ್ಲಿ, ಡಿಗ್ರಿ ತಗೊಂಡಿದ್ದು ಇಂಡಿಯಾದಲ್ಲಿ. ಈಗ ಪುಡಿಗಾಸಿನ ಆಸೆಗೋಸ್ಕರ ನಮ್ ದೇಶನ ಬಿಟ್ಟು ಆ ದೇಶಕ್ಕೆ ಹೋಗಿರೋ ಜುಜ್ಬಿ ನನ್ ಮಗ ಅವನು ಯಾವನು ನಮ್ ದೇಶನ ಬೈಯಕ್ಕೆ? ಮಾತೃ ದೇಶನ ಬೈಯಕ್ಕೊಬ್ಬ, ಅದನ್ ಕೇಳ್ಕೊಂಡು ಸುಮ್ನಿರಕ್ ಒಂದ್ ನೂರ್ ಜನ, ಅವ್ರಿಗೆ ಡ್ರಿಂಕ್ಸ್ ಕೊಡಕ್ ಒಂದ್ ಪಾರ್ಟಿ, ಪಾರ್ಟಿಯಲ್ಲಿ ಡ್ರಿಂಕ್ಸ್ ಒಂದ್ ಚೆನ್ನಾಗಿತ್ತು. ಬರ್ಲಾ? Thank you.
Sir, ನಿಮ್ ಎನರ್ಜಿ ಯಾವಾಗ್ಲೂ ಕೂಡ ನಿಮ್ ವಯಸ್ಸು ಹಿಂದೆ ಹಿಂದೆ ಹೋಗ್ತಾ ಇದೆ. ನಿಮ್ಮೆಲ್ಲರ ಎನರ್ಜಿನೇ ನಮ್ಮೆಲ್ಲ ಯುವ ಜನತೆಗೂ ಸ್ಫೂರ್ತಿ. ವಿಶೇಷವಾಗಿರುವಂತ ಅಮೆರಿಕ ಅಮೆರಿಕ ಸಿನಿಮಾ ನಮ್ಮ ತಾಯಿಗೆ ಬಹಳ ಇಷ್ಟವಾಗಿರುವಂತದ್ದು. Thank you so much ಅಂತ ಹೇಳ್ತಾ ಇದೀಗ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವಂತಹ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸದಾಶಿವ ಸ್ವಾಮಿಗಳು ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಪರಮ ಪೂಜ್ಯರಲ್ಲಿ ವಿನಂತಿಸ್ತಾ ಇದ್ದೇನೆ.
ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದಿರಲ್ಲಿರ್ಪವು ಕೂಡಲ ಸಂಗಮದೇವ. ಸದಾವಕಾಲ ಸ್ಮರಣೀಯರಾದ ಮಹಾತ್ಮ ಬಸವಣ್ಣನವರನ್ನ, ಪರಮಗುರು ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರನ್ನ ಮನದಲ್ಲಿ ಧ್ಯಾನಿಸಿ, ಭಾರತ ಸಂಸ್ಕೃತಿ ಉತ್ಸವದ ಈ ಪುಣ್ಯ ಪರ್ವದಲ್ಲಿ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸುವರ್ಣ ಜಯಂತಿಯ ಶುಭ ಸಮಾರಂಭದ ಈ ವೇದಿಕೆಯಲ್ಲಿ ಯುವ ಸಮಾವೇಶದ ದಿಶಾ ನಿರ್ದೇಶನದ ಈ ವೇದಿಕೆಯನ್ನು ಅಲಂಕರಿಸಿರುವ ನಮ್ಮ ನಾಡಿನ ಶ್ರೇಷ್ಠ ರಾಜಕೀಯ ಸಂತರೆಂದೇ ಖ್ಯಾತರಾದ ಬಸವರಾಜ್ ಪಾಟೀಲ್ ಸೇಡಂ ಅವರಿಗೆ ಶರಣೆಂದು, ವೇದಿಕೆ ಮೇಲೆ ಆಸೀನರಾದ ನಮ್ಮನ್ನೆಲ್ಲ ಕುರಿತು ಈಗ ತಾನೇ ತಮ್ಮ ಉದ್ಬೋಧಕ ಮಾತುಗಳಿಂದ ನಿಮ್ಮೆಲ್ಲರ ಮನಸ್ಸನ್ನ ಗೆದ್ದಿರುವ ಶ್ರೇಷ್ಠ ಚಲನಚಿತ್ರ ನಟರು ಆದ ಶ್ರೀ ರಮೇಶ್ ಅರವಿಂದ್ ಅವರಿಗೆ ಶರಣೆಂದು, ವೇದಿಕೆ ಮೇಲೆ ಆಸೀನರಾದ ಶ್ರೀಯುತ ಕೆ ಎಸ್ ಮಾಲಿ ಪಾಟೀಲ್ ಅವರು, ಭಂಡಾರಿ ಅವರು, ಶ್ರೀಮತಿ ದೀಪಾ ಮಲ್ಲಿಕ್ ಅವರು, ಹಾಗೆಯೇ ಶರಣಗೌಡ ಕಂದಕೂರ್ ಅವರು, ಇನ್ನುಳಿದ ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಗೆ, ನೆರೆದಿರುವ ಸಮಸ್ತ ಶರಣ ತಂದೆ ತಾಯಿಗಳೇ, ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ನೀವೆಲ್ಲ ರಮೇಶ್ ಅರವಿಂದ್ ಸರ್ ಅವರ ಮಾತುಗಳಿಗೆ ಇಲ್ಲಿಯವರೆಗೆ ಕಿವಿಯಾಗಿದ್ರಿ. ಇನ್ನೊಂದು ಹತ್ತು ನಿಮಿಷದಲ್ಲಿ ಈ ವೇದಿಕೆ ಮುಗಿತದೆ, ಮತ್ತೊಂದು ಸಮಾರಂಭ ಆರಂಭ ಆಗ್ತದೆ. ಶಾಂತ ರೀತಿಯಿಂದ ಈ ವೇದಿಕೆಯನ್ನು ತಾವೆಲ್ಲ ಆಲಿಸಬೇಕು. ಬಹಳ ಅಪರೂಪವಾದಂತ ಸಮಾರಂಭ ಇದು. ಕಲ್ಯಾಣ ಕರ್ನಾಟಕಕ್ಕೆ ಮತ್ತೆ ಒಂದು ಹೊಸ ಗೌರವ ಬರುವ ಹಾಗೆ ಭಾರತೀಯ ಸಂಸ್ಕೃತಿ ಉತ್ಸವ ನಡೀತಾ ಇದೆ. ಸ್ವಾಮಿ ವಿವೇಕಾನಂದರ ಪುಣ್ಯ ಸ್ಮರಣೆಯಲ್ಲಿ ನಡೆದಂತಹ ಈ ಯುವ ಸಮಾವೇಶ, ಅವರ ಬದುಕಿನ ಒಂದು ಘಟನೆಯನ್ನು ನಾವೆಲ್ಲರೂ ಮೆಲುಕು ಹಾಕುವುದಾದರೆ, ಚಿಕಾಗೋ ಭಾಷಣದ ನಂತರ ವಿಶ್ವಖ್ಯಾತಿಯನ್ನು ಪಡೆದಿರುವಂತಹ ಸ್ವಾಮಿ ವಿವೇಕಾನಂದರು ವಿದೇಶಿ ಯಾತ್ರೆಯನ್ನು ಮುಗಿಸಿ ಭಾರತ ದೇಶಕ್ಕೆ ಬರ್ತಾರೆ. ಭಾರತ ದೇಶಕ್ಕೆ ಬಂದು ಅಡಿ ಇಟ್ಟಾಗ್ಲೇ ಸಮುದ್ರದ ದಂಡೆಯಲ್ಲಿ ಅವರು ಮಣ್ಣನ್ನ ಮೈಮೇಲೆ ಎರಚ್ಕೊಳ್ತಾರೆ, ಮರಳನ್ನ ಮೈಮೇಲೆ ಹಾಕೊಳ್ತಾರೆ. ಅಲ್ಲಿರುವ ಸುತ್ತಲಿರುವ ಜನರಿಗೆಲ್ಲ ಆಶ್ಚರ್ಯ ಮತ್ತು ಕೌತುಕ ಉಂಟಾಗ್ತದೆ. ಕೇಳ್ತಾರೆ, ಯಾಕೆ ಹೀಗೆ ಮಾಡ್ತಾ ಇದ್ದೀರಾ ಅಂತ. ಅವರು ಬಹಳ ಅತ್ಯಮೂಲ್ಯವಾದ ಒಂದ್ ಮಾತನ್ನ ಹೇಳ್ತಾರೆ. ಇಲ್ಲಿವರೆಗೆ ನಾನು ಭೋಗ ಭೂಮಿಯಲ್ಲಿ ಅಡ್ಡಾಡಿ ಬಂದಿದ್ದೇನೆ, ಭಾರತ ಅಂದ್ರೆ ಅದು ಯೋಗ ಭೂಮಿ, ಇದನ್ನು ಮೈ ಮೇಲೆ ಹಾಕೊಂಡ್ರೆ ಮೈ ಮತ್ತು ಮನಸ್ಸನ್ನ ಶುದ್ಧಗೊಳಿಸುವ ಶಕ್ತಿ ಭಾರತದ ಮಣ್ಣಿನ ಕಣ ಕಣಗಳಲ್ಲಿಯೂ ಕೂಡ ಇದೆ ಅನ್ನುವುದನ್ನ ಸ್ವಾಮಿ ವಿವೇಕಾನಂದರು ಹೇಳಿದ್ರು ಅನ್ನುವುದನ್ನ ನಾವೆಲ್ಲರೂ ಕೂಡ ಇತಿಹಾಸದಲ್ಲಿ ಓದಿದ್ದೇವೆ. ಬಹುತೇಕ ಆ ಮಾತು ನಮಗೆ ಅತ್ಯಂತ ಹತ್ತಿರವಾಗಿ ನಮಗೆಲ್ಲ ಸಾಕ್ಷಿ ಆಗ್ತಾ ಇದೆ. ಭಾರತದ ಅತ್ಯಂತ ಪವಿತ್ರವಾದ ಧಾರ್ಮಿಕ ಕುಂಭಮೇಳ ಪ್ರಯಾಗ್ರಾಜ್ದಲ್ಲಿ ನಡೀತಾ ಇದೆ. ಗಂಗೆಯ ಪ್ರತಿ ನೀರು ಕೂಡ ದೇಹವನ್ನ ಮನಸ್ಸನ್ನ ಶುದ್ಧ ಮಾಡ್ತದೆ ಎನ್ನುವಂತ ಭಾರತೀಯರ ನಂಬಿಕೆ ಒಂದು ಕಡೆ ಆದ್ರೆ, ಕಲ್ಯಾಣ ಕರ್ನಾಟಕದಲ್ಲಿ ಮತ್ತೊಂದು ಕುಂಭ ನಡೀತಾ ಇದೆ. ಇದು ಜ್ಞಾನ ಕುಂಭ, ಇದು ಸಂಸ್ಕೃತಿ ಕುಂಭ. ಅಲ್ಲಿ ಧಾರ್ಮಿಕ ಕುಂಭ ನಡೆದ್ರೆ ಇಲ್ಲಿ ಶಿಕ್ಷಣ ಮತ್ತು ಸಂಸ್ಕಾರದ ಕುಂಭ ನಡೀತಾ ಇದೆ ಎನ್ನುವಂತಹದ್ದು ಬಹಳ ಹೆಮ್ಮೆ ಪಡಬೇಕಾಗಿರುವಂತಹದ್ದು. ಯುವ ಸಮಾವೇಶ ನಮ್ಮೆಲ್ಲರಿಗೂ ಒಂದು ಹೊಸ ದಿಕ್ಕನ್ನ ತೋರಿಸ್ತಾ ಇದೆ. ಇತ್ತೀಚಿನ ದಿನಮಾನಗಳಲ್ಲಿ ದಿಗ್ದಶೆಗಳನ್ನ ನಾವೆಲ್ಲರೂ ಕಂಡು ಹಿಡಿಬೇಕಾದಂತಹ ಅನಿವಾರ್ಯದ ಹಾದಿಯಲ್ಲಿ ನಾವೆಲ್ಲ ಇದ್ದೇವೆ. ನಮ್ಮ ಬದುಕು ಎತ್ತಲೂ ಹೋಗ್ತಾ ಇದೆ. ಯಾರು ಮಾರ್ಗದರ್ಶನ ಮಾಡದೇ ಇರುವಂತಹ ಸ್ವಯಂ ನಿರ್ಧಾರಗಳನ್ನ ತೆಗೆದುಕೊಂಡು ನಮ್ಮ ನಮ್ಮ ವಿಚಾರಕ್ಕೆ ಬಂದ ಹಾಗೆ ನಮ್ಮ ಬದುಕನ್ನ ನಾವೆಲ್ಲ ರೂಪಿಸ್ಕೊಳ್ತಾ ಇದ್ದೇವೆ. ಆದ್ರೆ ನಾವೆಲ್ಲರೂ ಒಂದ್ ಮಾತನ್ನ ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಜೀವನ ಹೀಗೇನೆ ನಡಿಬೇಕು, ಹೀಗೇನೆ ಇರಬೇಕು ಅನ್ನುವಂತಹದ್ದು ಒಂದು ಶಾಸನಬದ್ಧವಾದಂತಹ ಸಂವಿಧಾನ ಹೇಗೆ ಇರ್ತದೆ ಹಾಗೆ ಧಾರ್ಮಿಕ ಸಂವಿಧಾನವೂ ಕೂಡ ಇದೆ. ಭಾರತದಲ್ಲಿ ಬದುಕುವ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಧರ್ಮ ಸಂಹಿತೆ ಅನ್ನುವಂತಹದ್ದಿದೆ. ಯಾರು ಭಾರತೀಯ ಸಂಸ್ಕೃತಿಯನ್ನು ಅಳವಡಿಸಿಕೊಂಡು ಹೋಗ್ತಾರೆ ಅವರು ಇಡೀ ಜಗತ್ತಿನಲ್ಲಿ ಒಬ್ಬ ಶ್ರೇಷ್ಠ ನಾಗರಿಕನಾಗಿ ಬದುಕಲಿಕ್ಕೆ ಸಾಧ್ಯವಾಗ್ತದೆ ಎನ್ನುವುದನ್ನ ಎಲ್ಲರೂ ಕೂಡ ಗಮನಿಸಬೇಕಾಗಿರುವಂತಹದ್ದು. ಆ ಕಾರಣದಿಂದ ಯುವ ಶಕ್ತಿ ಬಹಳ ದೊಡ್ಡ ಕೆಲಸವನ್ನ ಮಾಡಬೇಕಾಗಿದೆ. ಜಗತ್ತಿನ ಇತಿಹಾಸದಲ್ಲಿ ಪ್ರತಿಶತ ಎಪ್ಪತ್ತರಷ್ಟು ಯುವ ಶಕ್ತಿಯನ್ನು ಹೊಂದಿದ ದೇಶ ಅದು ಭಾರತ ದೇಶ ಅಂತ ಬೆಳಗ್ಗೆನೆ ಮೋಹನ್ ಆಳ್ವ ಅವರು ತಮ್ಮ ಮಾತಿನಲ್ಲಿ ಹೇಳಿದ್ದಾರೆ. ಆ ರೀತಿಯಲ್ಲಿ ಜಗತ್ತಿನ ಹೆಚ್ಚು ಯುವ ಶಕ್ತಿಯನ್ನು ಹೊಂದಿರುವಂತಹ ಭಾರತ ದೇಶದ ಹೆಮ್ಮೆಯ ಪ್ರತಿನಿಧಿಗಳಾದಂತಹ ನಾವುಗಳು ನಾವೆಲ್ಲರೂ ಕೂಡ ಅಭಿಮಾನದಿಂದ ಒಪ್ಪಿಕೊಳ್ಳುವಂತಹದ್ದು ಏನಂದ್ರೆ, ಭಾರತದ ಸಂಸ್ಕೃತಿಯ ರಾಯಭಾರಿಗಳಾದಂತಹ ನಾವು ನಮ್ಮ ಸಂಸ್ಕೃತಿಯನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಇಡೀ ಜಗತ್ತು ಭಾರತದ ತಲೆಬಾಗ್ತದೆ ಎನ್ನುವಂತಹದ್ದು. ಅದನ್ನೇ Doctor A P J Abdul Kalam ರವರು ತಮ್ಮ ಮಾತಿನಲ್ಲಿ ಪದೇ ಪದೇ ಹೇಳ್ತಾ ಇದ್ರು. ಟ್ವೆಂಟಿ ಟ್ವೆಂಟಿಯಲ್ಲಿ ಭಾರತ ಮತ್ತೆ ವಿಶ್ವಗುರು ದೇಶವಾಗ್ತದೆ ಎನ್ನುವುದನ್ನ ಅವರ ಮಾತಿನಲ್ಲಿ ಮತ್ತೆ ಮತ್ತೆ ಅವರು ಪುನರುಚ್ಚರಿಸ್ತಾ ಇದ್ರು. ಅದು ನಮಗೀಗ ಸತ್ಯ ಅನ್ನಿಸ್ತದೆ. ಭಾರತೀಯ ಸಂಸ್ಕೃತಿ ಉತ್ಸವ ಈ ಸೇಡಂ ನಗರದಲ್ಲಿ ನಡೆಯುವುದರೊಂದಿಗೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಭಾರತ ಮತ್ತೆ ಕುಂಭಮೇಳ ನಡೆಯುವುದರೊಂದಿಗೆ ಭಾರತ ಮತ್ತೆ ವಿಶ್ವಗುರು ದೇಶವಾಗಿದೆ ಎನ್ನುವುದನ್ನ ನಾವೆಲ್ಲರೂ ಹೆಮ್ಮೆ ಪಡಬೇಕಾಗಿರುವಂತಹದ್ದು. ಆ ಕಾರಣದಿಂದ ಇವತ್ತು ನಮ್ಮ ಯುವ ಶಕ್ತಿ ತಮ್ಮ ಮೌಲ್ಯಗಳನ್ನ ವೃದ್ಧಿಸಿಕೊಳ್ಳುವತ್ತ ಸದಾ ಕಾಲ ಮುನ್ನಡಿ ಇಡಬೇಕಾಗಿದೆ. ವ್ಯಸನ ಮುಕ್ತ ಸಮಾಜ ನಿರ್ಮಾಣವಾಗಬೇಕಾಗಿದೆ. ದುಶ್ಚಟಗಳಿಗೆ ದಾಸರಾಗಿ ತಮ್ಮ ಜೀವನವನ್ನ ಹಾಳು ಮಾಡಿಕೊಳ್ಳುವಂತಹ ಅನೇಕ ಯುವಶಕ್ತಿಯನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಅದಕ್ಕೇನೆ ಕವಿಗಳು ಹೇಳ್ತಾರೆ, ಕುಡಿಬೇಡ ಸೆರೆ ಸಿಂಧಿ ಕಾಣೋದಿಲ್ಲ ಸಂಧಿಗೊಂದಿ, ಕುಡಿಬೇಡ ಸೆರೆ ಸಿಂಧಿ ಕಾಣೋದಿಲ್ಲ ಸಂಧಿಗೊಂದಿ, ಕುಡಿದರೆ ಬಾಳಿನಲ್ಲಿ ನೊಂದಿ, ಕುಡಿತವನ್ನ ಬಿಟ್ಟು ಆಗು ನೀ ಮಹಾತ್ಮ ಗಾಂಧಿ ಅನ್ನುವಂತ ಮಾತನ್ನ ಅವ್ರು ಹೇಳ್ತಾರೆ. ನಾವೆಲ್ಲ ಚಟಗಳಿಗೆ ದಾಸರಾಗಿ ನಮ್ಮ ಬದುಕನ್ನ ಹಾಳು ಮಾಡ್ಕೊಳ್ತಾ ಇದ್ದೇವೆ. ಒಂದು ಮಾತನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಯಾರನ್ನೋ ನಾವು ರೋಲ್ ಮಾಡಲ್ಲು, ಯಾರನ್ನೋ ನಾವು ಮಾದರಿ ಎನ್ನುವ ಭಾವದೊಂದಿಗೆ ನೋಡಬಾರದು. ನಮಗೆ ನಾವೇ ಮಾದರಿ ಆಗಬೇಕು. ನಿನ್ನ ಏಳಿಗೆಗೆ ನೀನೇ ಶಿಲ್ಪಿ ಎನ್ನುವ ಸ್ವಾಮಿ ವಿವೇಕಾನಂದರ ಮಾತುಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದಾದ್ರೆ, ನಿರೂಪಕರು ಆಗಲೇ ನೆನಪಿಸಿದ ಹಾಗೆ ಬದಲಾವಣೆ ಯಾರಿಂದಲೂ ಆರಂಭ ಆಗ್ಲಿ ಅಂತ ಅವ್ರ ಕಡೆ ಇವ್ರ ಕಡೆ ಕೈ ಮಾಡೋದು ಬೇಡ. ಬದಲಾವಣೆ ಯಾರಿಂದ ಆಗ್ಬೇಕು ಅಂದ್ರೆ ಬದಲಾವಣೆ ನನ್ನಿಂದಲೇ ಆರಂಭ ಆಗಬೇಕು ಅನ್ನುವಂತಹದ್ದು. ನೀನು ಬದಲಾದ್ರೆ ಜಗತ್ತು ತಾನಾಗೇ ಬದಲಾಗ್ತದೆ ಎನ್ನುವಂತಹದ್ದನ್ನ ಮಾತ್ರ ನಾವೆಲ್ಲರೂ ಕೂಡ ಅರ್ಥೈಸ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಯುವ ಶಕ್ತಿ ಬಹಳ ಅಪರೂಪವಾದಂತಹದ್ದು. ಅದರಲ್ಲೂ ಕೂಡ ಭಾರತದ ಯುವಶಕ್ತಿಗೆ ಎಂತ ಅದ್ಭುತವಾದಂತಹ ಶಕ್ತಿ ಇದೆ ಅಂದ್ರೆ, India is a vibranted power of world ಅಂತ ಇಂಗ್ಲಿಷ್ ನಲ್ಲಿ ಒಂದ್ ಮಾತು ಬರ್ತದೆ. ಇಂಡಿಯಾ ಭಾರತಕ್ಕೆ ಎಂಥ ಶಕ್ತಿ ಇದೆ ಅಂದ್ರೆ ಜಗತ್ತನ್ನೇ ನಡಗಿಸುವಂತ ಒಂದು ಶಕ್ತಿ ಇದೆ ಎನ್ನುವಂತಹದ್ದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕು. ಅದನ್ನೇ ಒಬಾಮಾ ಅವರು ಅಮೆರಿಕದ ಅಧ್ಯಕ್ಷರಾಗಿದ್ದಂತ ಸಂದರ್ಭದಲ್ಲಿ ಒಂದ್ ಮಾತನ್ನ ಹೇಳ್ತಾ ಇದ್ರು, ನಾವೇನಾದ್ರೂ ಮೈ ಮರೆತ್ವಿ ಅಂತಂದ್ರೆ ಇವತ್ತು ಜಗತ್ತಿನ ದೊಡ್ಡಣ್ಣ ಅಂತ ನಾವೆಲ್ಲ ಹೆಮ್ಮೆಯಿಂದ ಬೀಗ್ತಾ ಇದ್ದೇವೆ, ನಾವೇನಾದ್ರೂ ಮೈ ಮರೆತ್ವಿ ಅಂದ್ರೆ ಇಡೀ ಜಗತ್ತನ್ನ ಆಳುವಂತ ಶಕ್ತಿ ಯಾರಲ್ಲಿದೆ ಅಂದ್ರೆ ಅದು ಭಾರತ ದೇಶಕ್ಕೆ ಮಾತ್ರ ಇದೆ ಎನ್ನುವುದನ್ನ ಒಬಾಮಾ ಅವರು ಪದೇ ಪದೇ ಹೇಳ್ತಾ ಇದ್ರು. ಆ ಕಾರಣದಿಂದ ಯುವಶಕ್ತಿ ಬಹಳ ತಮ್ಮ ಶಕ್ತಿಯನ್ನ ತಾವು ಅರ್ಥೈಸ್ಕೊಳ್ಬೇಕು, ಆತ್ಮಾವಲೋಕನವನ್ನು ಮಾಡಿಕೊಳ್ಬೇಕು, ತಾವು ಸ್ವಾಧ್ಯಾಯವನ್ನ ಮಾಡಬೇಕು. ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ಯುವಶಕ್ತಿ ಎನರ್ಜಿ ಎಲ್ಲಿ ಹಾಳಾಗ್ತಾ ಇದೆ ಅಂದ್ರೆ, ಒಂದು ಕಾಲ ಹೀಗಿತ್ತು, ಅವರು ದುಡಿಯೋದ್ರಲ್ಲಿ ತಮ್ಮ ಎನರ್ಜಿಯನ್ನ ಹಾಳು ಮಾಡ್ಕೊಳ್ತಾ ಇದ್ರು. ಕೆಲವು ಸಂದರ್ಭದಲ್ಲಿ ಮತ್ತೆ ಬದಲಾಯಿತು, ಕುಡಿಯೋದ್ರಲ್ಲಿ ಅವರು ಎನರ್ಜಿ ಹಾಳು ಮಾಡ್ಕೊಳ್ತಾ ಇದ್ದಾರೆ ಅಂತ.
ಈಗ ನಾವೆಲ್ಲರೂ ಗಮನಿಸೋದಾದ್ರೆ ಮೊಬೈಲ್ ನೋಡ್ತಾ ನೋಡ್ತಾ ತಮ್ಮ ಎನರ್ಜಿಯನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಮೊಬೈಲ್ ನೋಡೋದ್ರಿಂದ ನಾವು ಸಾಧನೆ ಮಾಡಕ್ ಆಗೋದಿಲ್ಲ. ಫೇಸ್ಬುಕ್, ವಾಟ್ಸಪ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನೇಕ ಸಾಮಾಜಿಕ ಜಾಲತಾಣಗಳನ್ನು ನೋಡಿ ಸಮಯ ಹರಣ ಮಾಡುವಂತಹದ್ದನ್ನ ನಾವೆಲ್ಲರೂ ಇತ್ತೀಚಿನ ದಿನಮಾನಗಳಲ್ಲಿ ಮಕ್ಕಳಿಂದ ಹಿಡಿದುಕೊಂಡು ಹಿರಿಯರವರೆಗೆ ನೋಡ್ತಾ ಇದ್ದೇವೆ. ಆದ್ರೆ ಒಂದ್ ಮಾತನ್ನು ಗಮನಿಸ್ಬೇಕು, ಮೊಬೈಲ್ ಹಿಡಿಯೋದ್ರಿಂದ ನಾವು ಬದಲಾಗೋದಿಲ್ಲ. ಯಾರು ಪುಸ್ತಕವನ್ನ ಗಟ್ಟಿಯಾಗಿ ತಮ್ಮ ಕೈಯಲ್ಲಿ ಹಿಡ್ಕೊಳ್ತಾರೆ ಅವರು ಆದರ್ಶ ವ್ಯಕ್ತಿಗಳಾಗ್ತಾರೆ, ಅವರ ಆದರ್ಶಗಳು ಜಗತ್ತಿಗೆ ಮಾದರಿ ಆಗ್ತವೆ ಅನ್ನುವುದನ್ನ ನಾವ್ಯಾರು ಕೂಡ ಮರಿಬಾರ್ದು. ಅಂದ್ರೆ ಒಂದು ಕ್ಷಣ ನಾವು ಪುಸ್ತಕವನ್ನ ತಲೆ ತಗ್ಗಿಸಿ ಓದೋದಾದ್ರೆ ಮುಂದೆ ತಲೆ ಎತ್ತಿ ಬದುಕುವಂತ ಜೀವನವನ್ನ ಒಂದು ಪುಸ್ತಕ ಕಲಿಸ್ಕೊಡ್ತದೆ ಎನ್ನುವುದನ್ನ ನಾವೆಲ್ಲ ಗಮನಿಸಬೇಕಾಗಿರುವಂತಹದ್ದು. ಆ ಮಾಲಿಕೆಯಲ್ಲಿ ಯುವ ಶಕ್ತಿ ಇವತ್ತು ಬಹಳ ಉತ್ತಮವಾದಂತಹ ಗುರಿಯನ್ನ ಹೊಂದಬೇಕಾಗಿದೆ. ಹಿಂದೆ ಗುರು ಮುಂದೆ ಗುರಿ, ಸಾಗಿದೆ ರಣಧೀರರ ಹಿಂಡು ಅನ್ನುವಂತ ಕುವೆಂಪು ಅವರ ಮಾತಿಗೆ ನಮ್ಮ ದೇಶಕ್ಕೆ ಒಂದು ಅದ್ಭುತವಾದಂತ ಸಂಕಲ್ಪ ಶಕ್ತಿ ಇದೆ. ಈ ಮಣ್ಣಿನ ಕಣ ಕಣಗಳಲ್ಲಿ ಒಂದು ಅದ್ಭುತವಾದಂತ ಶಕ್ತಿ ಇದೆ. ಅದನ್ನ ನಾವೆಲ್ಲರೂ ಕೂಡ ಅರಿತುಕೊಂಡು ನಡೆಯುವುದಾದ್ರೆ ಭಾರತ ಇದು ಮತ್ತೆ ವಿಶ್ವಗುರು ದೇಶವಾಗಲಿಕ್ಕೆ ಸಾಧ್ಯವಾಗ್ತದೆ ಎನ್ನುವುದನ್ನ ಈ ಭಾರತೀಯ ಸಂಸ್ಕೃತಿ ಉತ್ಸವದ ಮೂಲಕ ನಾವೆಲ್ಲರೂ ಕೂಡ ನೆನಪಿಸಿಕೊಳ್ಳೋಣ. ಅಂತ ಅಪರೂಪದ ಭಾರತೀಯ ಸಂಸ್ಕೃತಿ ಉತ್ಸವನ ನೆರವೇರಿಸುವುದರೊಂದಿಗೆ ಬಸವರಾಜ್ ಪಾಟೀಲ್ ಸೇಡಂ ಅವರು ಈ ನಾಡಿಗೆ ಒಂದು ದೊಡ್ಡ ಶಕ್ತಿಯನ್ನ ತಂದುಕೊಟ್ಟ ಹಾಗೆ ಆಗಿದೆ. ಅವರ ಸಂಕಲ್ಪದ ಶಿಶುವಾದಂತ ಈ ಸಂಸ್ಕೃತಿ ಉತ್ಸವ ಅವರ ಹಿತಕ್ಕಾಗಿ ಅಲ್ಲ, ಅವರ ಆನಂದಕ್ಕಾಗಿ ಅಲ್ಲ, ಅವರ ಹಿರಿಮೆಗಾಗಿ ಅಲ್ಲ. ಇಂದು ಏನಾದರೂ ಕೂಡ ಭಾರತೀಯ ಸಂಸ್ಕೃತಿ ಉತ್ಸವ ನಡೆದಿದೆ ಅಂದ್ರೆ ಅದು ಕಲ್ಯಾಣ ಕರ್ನಾಟಕದ ವಿಕಾಸಕ್ಕಾಗಿ ಎನ್ನುವುದನ್ನ ನಾವ್ಯಾರು ಕೂಡ ಮರಿಬಾರದು. ಅವರ ದೂರದೃಷ್ಟಿಯ ಫಲ ಇದು. ಹೀಗಾಗಿ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ಮಾತುಗಳನ್ನ ನಾವೆಲ್ಲ ಬೆಳಗ್ಗೆ ನೆನಪಿಸ್ಕೊಂಡ್ವಿ. ಅವರು ಒಬ್ಬ ತ್ಯಾಗಮಯಿಯಾಗಿದ್ದಾರೆ. ಅವರ ದೂರದೃಷ್ಟಿ ಭಾರತ ಮತ್ತೆ ಸದೃಢ ದೇಶವಾಗಬೇಕು, ಅದು ಯುವಕರಿಂದಲೇ ಸಾಧ್ಯ ಅನ್ನುವಂತಹ ದೂರದೃಷ್ಟಿಯನ್ನು ಹೊಂದಿರುವಂತವ್ರು. ಹೀಗಾಗಿ ಭಾರತದ ವಿಕಾಸ doctor A P J Abdul Kalam ರವರು ನೆನಪಿಸಿದ ಹಾಗೆ ಮತ್ತೆ ಭಾರತದ ಪ್ರಧಾನಮಂತ್ರಿಗಳಾಗಿದ್ದಂತ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರನ್ನ ಭಾರತ ಹೇಗೆ ನೆನಪಿಟ್ಟುಕೊಂಡಿದೆಯೋ ಹಾಗೆ ಕರ್ನಾಟಕದ ಮಟ್ಟಿಗೆ ಭಾರತಾಂಬೆಯ ಸೇವೆಯನ್ನು ಸಲ್ಲಿಸುವ ಸಮರ್ಪಣಾ ಮನೋಭಾವದ ಕರ್ನಾಟಕದ ಅಟಲ್ ಬಿಹಾರಿ ವಾಜಪೇಯಿ ಯಾರು ಅಂದ್ರೆ ಬಸವರಾಜ್ ಪಾಟೀಲ್ ಸೇಡಂ ಅವರು ಅನ್ನುವಂತ ಹೆಮ್ಮೆ ನಮ್ಮೆಲ್ಲರಿಗೂ ಇದೆ. ಕಾರಣ ಅವರು ಬಹಳ ಅಪರೂಪವಾದಂತ ಸೇವೆಯನ್ನ ಸಲ್ಲಿಸುವುದರೊಂದಿಗೆ ಈ ನಾಡಿಗೆ ದೊಡ್ಡ ಶಕ್ತಿಯನ್ನ ತಂದುಕೊಟ್ಟಿದ್ದಾರೆ. ಹೀಗಾಗಿ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆ ಐವತ್ತು ವರ್ಷಗಳಿಂದ ಶಿಕ್ಷಣದ ಕ್ರಾಂತಿಯನ್ನ ಕರ್ ನಮ್ಮ ಕಲ್ಯಾಣ ಕರ್ನಾಟಕದ ನಾಡಿನಲ್ಲಿ ಮಾಡುವಂತಹದ್ದು. ಕೆಎಲ್ಇ ಸಂಸ್ಥೆ, ಬಿ ಎಲ್ ಡಿ ಸಂಸ್ಥೆ, ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘ, ಎಚ್ ಕೆ ಸೊಸೈಟಿ ಮತ್ತು ಶರಣಬಸವೇಶ್ವರ ಸಂಸ್ಥೆ, ಹೀಗೆ ಅನೇಕ ಸಮಿತಿಗಳು ಈ ನಾಡಿನ ತುಂಬೆಲ್ಲ ಕೆಲಸವನ್ನ ಮಾಡ್ತಾ ಇದ್ದೇವೆ. ಅದರಲ್ಲಿ ಐವತ್ತು ವರ್ಷಗಳ ಸುವರ್ಣ ಸಂಭ್ರಮಕ್ಕೆ ಸಾಕ್ಷಿಯಾದಂತ ಈ ಸಂಸ್ಥೆ ಶತಮಾನೋತ್ಸವವನ್ನ ಕಾಣುವ ಹಾಗೆ ಆಗ್ಲಿ ಅನ್ನುವಂತಹದ್ದು ನಮ್ಮ ಮಠಗಳ ಮತ್ತು ಸಂಸ್ಥೆಗಳ ಕೊಡುಗೆ ಅಂತಹ ದೊಡ್ಡದು. ಅಂದ್ರೆ ಪೇಜಾವರ ಶ್ರೀಗಳವರು ಒಂದ್ ಮಾತನ್ನ ಪದೇ ಪದೇ ಹೇಳ್ತಾ ಇದ್ರು, ಏನು ಅಂದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಎಲ್ಲ ಜಾತಿ ವರ್ಗ ವರ್ಣವನ್ನ ಮೀರಿ ಎಲ್ಲರೂ ಕೂಡ ಸಮಾನವಾದ ಶಿಕ್ಷಣವನ್ನ ಪಡೆದುಕೊಂಡಿದ್ರೆ ಅದು ಕರ್ನಾಟಕದ ಲಿಂಗಾಯತ ಮಠಗಳಿಂದ ಮಾತ್ರ ಸಾಧ್ಯವಾಗಿದೆ ಎನ್ನುವುದನ್ನ ಪೇಜಾವರ ಶ್ರೀಗಳವರು ಹೇಳ್ತಾ ಇದ್ರು. ಆ ಮಾಲಿಕೆಯಲ್ಲಿ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆ ಅತ್ಯಮೂಲ್ಯವಾದಂತ ಶೈಕ್ಷಣಿಕ ಕ್ರಾಂತಿಯನ್ನ ಒದಗಿಸುವುದರೊಂದಿಗೆ ಕಲ್ಯಾಣ ಕರ್ನಾಟಕದ ಕಾಂತಿಯಾಗಿ ಅದು ಹೊರಹೊಮ್ಮಿದೆ. ಮುಂದೆ ಅದು ಶತಮಾನೋತ್ಸವನ ಆಚರಣೆಯನ್ನು ಮಾಡ್ಲಿ. ಪೂಜ್ಯ ಸದಾಶಿವ ಮಹಾಸ್ವಾಮಿಗಳವರ ಸತ್ಯ ಸಂಕಲ್ಪ, ಅವರ ನಿರಂತರವಾದಂತಹ ಪ್ರಯತ್ನ, ಪೂಜ್ಯ ಪಾಟೀಲ್ ಜಿ ಅವರ ಪರಿಶ್ರಮದ ಮೂಲಕ ಭಾರತೀಯ ಸಂಸ್ಕೃತಿ ಉತ್ಸವ ಮತ್ತೆ ನಾಡಿನಾದ್ಯಂತ ಕೀರ್ತಿಯನ್ನ ಬೆಳಗಿಸುವಂತಾಗ್ಲಿ ಅಂತ ಆಶಿಸಿ ಎರಡು ಮಾತಿಗೆ ವಿರಾಮವನ್ನ ನೀಡ್ತೇನೆ.
ಭಾರತದ ಶಕ್ತಿ ಯುವ ಜನತೆ ಅನ್ನುವ ಶುಭಾಶೀರ್ವಚನವನ್ನ ನೀಡಿರುವಂತಹ ಪರಮ ಪೂಜ್ಯ ಶ್ರೀಗಳವರಿಗೆ ಅನಂತ ಕೋಟಿಯ ಪ್ರಣಾಮಗಳನ್ನ ಸಲ್ಲಿಸ್ತಾ, ಈ ವೇದಿಕೆಯ ಮೇಲೆ ಈ ಕಾರ್ಯಕ್ರಮದ ಆಡಳಿತ ಮಂಡಳಿಯವರನ್ನ ಹೊರತುಪಡಿಸಿ ಯಾರು ಕೂಡ ವೇದಿಕೆ ಮೇಲೆ ಬರಬಾರ್ದು. ತಾವು ಬೇಗನೆ ಬಂದು ಒಂದು ಛಾಯಾಚಿತ್ರಕ್ಕೆ ತಾವೆಲ್ಲರೂ ಕೂಡ ಸಾಕ್ಷಿಯಾಗ್ಬೇಕು ಅಂತ ತಮ್ಮೆಲ್ಲರಲ್ಲೂ ಕೂಡ ವಿನಂತಿಸ್ತಾ ಇದ್ದೀನಿ. ಕೇವಲ ಮ್ಯಾನೇಜ್ಮೆಂಟ್ನವರು ಮಾತ್ರ ವೇದಿಕೆ ಮೇಲೆ ಬರಬೇಕು, ಅವರನ್ನ ಹೊರತುಪಡಿಸಿ ಇನ್ಯಾರಿಗೂ ಕೂಡ ಅವಕಾಶವಿರೋದಿಲ್ಲ. ತಾವೆಲ್ಲರೂ ಕೂಡ ಈ ವೇದಿಕೆಯ ಘನತೆ ಗೌರವವನ್ನ ಕೂಡ ಕಾಪಾಡಬೇಕು, ಅದರ ಬಗ್ಗೆಯೂ ತಮ್ಮೆಲ್ಲರಲ್ಲೂ ಕೂಡ ಅದರ ಚಿಂತನೆ ಇರ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಕೊನೆಯ ಘಟ್ಟಕ್ಕೆ ನಾವೆಲ್ಲರೂ ಸೇರಿ ಬಂದಿದ್ದೇವೆ. ಮೂರು ಸಾಗರ ನೂರು ಮಂದಿರ ದೈವ ಸಾಸೀರವಿದ್ದರೆ, ಗಂಗೆಯಿದ್ದರೆ ಸಿಂಧುವಿದ್ದರೆ ಗಿರಿ ಹಿಮಾಲಯವಿದ್ದರೆ ಏನು ಸಾರ್ಥಕ, ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ ಅಂತ ಒಂದು ಕಡೆ ಕವಿ ಹೇಳ್ತಾರೆ. ಮನೆಯ ಮಕ್ಕಳು ಅಂದ್ರೆ ಈ ದೇಶದ ಯುವ ಜನತೆ. ಸ್ವಾಮಿ ವಿವೇಕಾನಂದರು ಹೇಳಿರುವ ಹಾಗೆ ಕಬ್ಬಿಣದಂಥ ಮಾಂಸಖಂಡಗಳು ಉಕ್ಕಿನಂತ ನರಮಂಡಲವನ್ನ ಹೊಂದಿ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅನ್ನುವ ಸಿಡಿಲ ಸಂತನ ವಾಣಿಯಂತೆ ನಾವೆಲ್ಲರೂ ಕೂಡ ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಭಾರತೀಯ ಸಂಸ್ಕೃತಿ ಉತ್ಸವಗಳಂಥ ಅನೇಕ ಕಾರ್ಯಕ್ರಮಗಳಿಗೆ ನಾವೆಲ್ಲರೂ ಸೇರಿ ಸಾಕ್ಷಿಯಾಗೋದು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಅನೇಕ ಗಣ್ಯಾತಿ ಗಣ್ಯತೀತರನ್ನ ಇದೀಗ ವಂದನೆಯನ್ನ ಸಲ್ಲಿಸುವಂತಹ ಸಮಯ. ವಿಶೇಷವಾಗಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂಥ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸದಾಶಿವ ಸ್ವಾಮಿಗಳು ಹುಕ್ಕೇರಿ ಮಠ, Shri Ramesh Aravind sir, Padmashri Umashankar Pandey sir, Shri C N Bhandari sir, Professor K S Mali Patil sir ಹಾಗೂ ಅಶೋಕ್ ಠಾಕೂರ್ ಸರ್. ಇನ್ ಯಾರಾದ್ರೂ ಹೆಸರುಗಳನ್ನ ಬಿಟ್ಟಿದ್ರೆ ದಯಮಾಡಿ ಕ್ಷಮೆ ಇರ್ಲಿ. ಕಾರಣ ಕಾರ್ಯಕ್ರಮ ಅತ್ಯಂತ ಸಂಭ್ರಮದಿಂದ ಜರುಗಿದೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಎನ್ಆರ್ಐಗಳು ಕೂಡ ಆಗಮಿಸಿದ್ದಾರೆ. Doctor Suraj Baba Saheb Jamge sir, doctor Sudhir Kumar Bagga sir, doctor Bhagyashree Baba Saheb Jamge ಇವರಿಗೂ ಕೂಡ ವಂದನೆಗಳನ್ನ ಸಲ್ಲಿಸ್ತಾ ವಿಶೇಷವಾಗಿ ಕಾರ್ಯಕ್ರಮದ ನೇತೃತ್ವವನ್ನ ವಹಿಸಿಕೊಂಡಿರುವಂತಹ ಬಸವರಾಜ್ ಪಾಟೀಲ್ ಸೇಡಂ ಸರ್ ಅವರಿಗೂ ಕೂಡ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಭಾರತದ ಯುವ ಜನತೆ ಭಾರತದ ಶಕ್ತಿಯಾಗಿ ನಾವೆಲ್ಲರೂ ಕೂಡ ಭಾರತಕ್ಕೆ ನಮ್ಮೆಲ್ಲರ ಕಾಂಟ್ರಿಬ್ಯೂಷನ್ ಇರ್ಲಿ ಅಂತ ಹೇಳ್ತಾ ಇಂದಿನ ಯುವ ಸಮಾವೇಶದ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯವಾಗ್ತಾ ಇದೆ. ಮುಂದಿನ ಕಾರ್ಯಕ್ರಮಗಳು ಇದೇ ವೇದಿಕೆಯ ಮುಖೇನವಾಗಿ ನೆರವೇರುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಸಾದರ ಪ್ರಣಾಮಗಳನ್ನ ಹೇಳ್ತಾ ಈ ಕಾರ್ಯಕ್ರಮ ಇದೀಗ ಮುಕ್ತಾಯವಾಗ್ತಾ ಇದೆ. ಜೈ ಹಿಂದ್.
ಎಲ್ಲರಿಗೂ ನಮಸ್ಕಾರಗಳು. ಈಗ ಐದೂವರೆ ಗಂಟೆಗೆ ಸರಿಯಾಗಿ ಯುವ ಅವಾರ್ಡ್ ಸಮಾವೇಶ ನಡೆಯುತ್ತೆ. ಮೂವತ್ತೈದು ವರ್ಷದ ಒಳಗಿನ ಸಾಧಕರೇನಿದ್ದಾರೆ ಅವರನ್ನ ವೇದಿಕೆಯಲ್ಲಿ ಕರಿತೇವೆ, ಅವರಿಗೆ ಸನ್ಮಾನ ಮಾಡುತ್ತೇವೆ. ಭಾರತ ವಿಕಾಸ ಸಂಗಮದ ವತಿಯಿಂದ ಮತ್ತು ಕೊತ್ತಲ ಬಸವೇಶ್ವರ ಶಿಕ್ಷಣ ಸಮಿತಿಯ ವತಿಯಿಂದ, ವಿಕಾಸ ಅಕಾಡೆಮಿ ವತಿಯಿಂದ ನಡೆಯುವಂತ ಈ ಕಾರ್ಯಕ್ರಮದಲ್ಲಿ ಆಯ್ಕೆ ಮಾಡಿದಂತಹವರ ಹೆಸರನ್ನ ಕರೀತಾನೆ. ಅವ್ರು ಎಲ್ಲರೂ ಕೂಡ ಈ ಸ್ಟೇಜಿನ ಎಡಭಾಗಕ್ಕೆ ಇಲ್ಲಿ ಬಂದು ಕೂತ್ಕೊಳ್ಬೇಕು. I request all those who have selected for Yuva Award to come and sit on this left side of the dais. And we are going to have the session at five thirty sharp. I am going to read the name of those who have been selected for this award one by one. Hindi में अगर चाहिए तो एक बार हिंदी में भी बोलेंगे। जिस जिसको सेलेक्ट हुआ है युवा अवार्ड के लिए उनको अभी मैं बुला रहा हूं, उनका नाम बुला रहा हूं। वो स्टेज का लेफ्ट साइड में आके बैठना चाहिए। अभी अशोक पड़पति आंध्र प्रदेश वाले, उनका भी सिलेक्शन हुआ है, सीरियल नंबर वन इधर नाम है। मुनमुनी पायंग असम से है, उनको भी हम सेलेक्ट किए हैं। रजीब छत्री असम से है। उत्तम तेरन असम से है। अभिचंद्रा पाठक असम से है। स्मिता दास असम से है। प्रेम चिंदिर तिल्लोंग अरुणाचल अरुणाचल प्रदेश से है। तिबोर रोसी अरुणाचल प्रदेश से है। दृश्य मुनि चकमा फ्रॉम अरुणाचल प्रदेश। Sanjam Sachdev from Delhi. Vanshi Saini from Delhi. Bhuvansh Soni from Delhi. Miss Tamanna Sletiya from Jammu and Kashmir.
Kubut Mir from Jammu and Kashmir, Kumari Vaishnavi Patil from Karnataka, Gulbarga, Mamata Madiwal from Karnataka, Supreet Mysore from Karnataka, Sri Sakshi Shetty from Karnataka, Ambarishwari Mishra from Madhya Pradesh, Alekh Sharma from Madhya Pradesh, Udbhav Nekar from Maharashtra, Mahesh Maharaj Kanegaonkar from Maharashtra, Doctor Kiran Ganpat Rao, Maharashtra, Shrimati Neeta from Maharashtra, Sagar Bodke from Maharashtra, Rajashri Dinkar from Maharashtra. और भी है। All of the these dignitaries who are selected for the Yuva Award are requested to sit on the left side of the dais. There are our people who will receive you. And Subedi Arjun, Manipur, Senti Pokla from Nagaland, Sri Ajit Singh Shekhawat from Rajasthan, Abhinav Sharma from Rajasthan, Doctor Sunil Prasad from Sikkim, Paladugu Gnanesh.